Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ರಂಗೋಲಿ ಹಾಕೋದ್ರಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ನೋಡ್ಬೋದು. ಹಾಗೆ ನಾನು ಹಾಕ್ತಾ ಇರೋ ವಿಡಿಯೋಕ್ಕೆ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ. ಹಾಗೆ ವಿಡಿಯೋ ಹಾಕೋದು ನಿಲ್ಲಿಸಿದ್ರೆ ಯಾಕೆ ಅಂತ ಕೂಡ ಕಮೆಂಟ್ ಹಾಕ್ತೀರಾ, ಅದು ಕೂಡ ನನಗೆ ತುಂಬ ಖುಷಿ ಅಂತ ಅನಿಸುತ್ತೆ. ಅಂದರೆ ನಮ್ಮನ್ನು ಇಷ್ಟಪಡೋರು ಇದ್ದಾರೆ ಅಂತ ಹೇಳಿ ತುಂಬ ಸಪೋರ್ಟಿವ್ ಆಗಿದ್ದೀರಾ ಸ್ವಲ್ಪ ಜನ ಅಂತೂ, ನನಗಂತೂ ತುಂಬ ಖುಷಿ ಆಗುತ್ತೆ. ನನಗೆ ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ರಂಗೋಲಿ ಹಾಕ್ತಾಯಿದ್ದೀನಿ. ಹಾಗೆ ನಾನು ಸಿಂಪಲಾಗೆ ಬಿಡಿಸ್ಕೊಳ್ತಾ ಇರ್ತೀನಿ, ನೀವು ನೋಡೇ ಇರ್ತೀರ. ಅಂದರೆ ಚುಕ್ಕಿ ಇಟ್ಟು ರಂಗೋಲಿ ಎಲ್ಲ ಜಾಸ್ತಿ ಬಿಡ್ಸೋಕ್ಕೆ ಹೋಗಲ್ಲ. ಕೆಲವೊಂದು ಟೈಮು ಮೊಬೈಲಲ್ಲಿ ಏನಾದರೂ ನೋಡಿದ್ದೆ ಅಂತ ಅಂದರೆ ಅದನ್ನು ನೋಡಿಕೊಂಡು ಬಿಡಿಸ್ತಾ ಇರ್ತೀನಿ. ಇನ್ನು ಕೆಲವೊಂದು ಟೈಮು ನನಗೆ ಹೇಗೆ ಬರುತ್ತೋ ಹಾಗೆ ಬಿಡಿಸ್ಕೊಳ್ತಾ ಹೋಗ್ತಾ ಇರ್ತೀನಿ. ಅಂದರೆ ಡಿಸೈನ್ ಯಾವ ಥರನಾದರೂ ಮಾಡ್ಕೋಬೋದು ನಾವು. ಒಂದು ಎಳೆ ಹಾಕಿಬಿಟ್ರೆ ಸಾಕು, ಮುಂದೆ ತಾನಾಗೇ ಅದು ರಂಗೋಲಿ ಬಂದುಬಿಡತ್ತೆ, ಯಾವ ಥರ ನಾವು ಡಿಸೈನ್ ಹಾಕಬೇಕು ಅಂತ. ಹಾಗಾಗಿ ಹಾಗೆ ಬಿಡಿಸ್ಕೊಳ್ತಾ ಹೋಗ್ತಾ ಇರ್ತೀನಿ. ಹಾಗೆ ಇದಕ್ಕೆ ನಾನು ಇಟ್ಟಿಗೆ ಪುಡಿ ಕೂಡ ಮಿಕ್ಸ್ ಮಾಡ್ತೀನಿ, ನೋಡಿರ್ಬೋದು ನೀವು. ತುಂಬ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ಅಂದರೆ ಇವಾಗ ರೀಸೆಂಟಾಗಿ ಸಬ್ಸ್ಕ್ರೈಬ್ ಆಗಿರೋರು ನೋಡಿಲ್ಲ ಅಂತ ಅಂದರೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು ನಾನು ಇಟ್ಟಿಗೆನ ಕುಟ್ಬಿಟ್ಟು ಅದನ್ನು ಸಾಣಿಸಿ ಇಟ್ಕೊಂಡಿರ್ತೀನಿ, ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ನೋಡಿ, ಇವಾಗ ಹಾಕ್ತೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಹೋಗಿಬಿಟ್ಟು ಕೆಮ್ಮಣ್ಣೆ ತೊಗೊಂಡು ಬಂದು ಹಾಕಬೇಕು ಅಂತ ಏನಿಲ್ಲ, ಈ ಥರನೂ ನಾವು ಮಾಡ್ಕೊಬೋದು. ಇಟ್ಟಿಗೆ ಇರುತ್ತಲ್ಲ, ಒಂದು ಇಟ್ಟಿಗೆನ ನಾವು ಕುಟ್ಟಿ ಸಾಣಿಸಿಟ್ಕೊಂಡ್ಬಿಟ್ರೆ ಸಾಕು, ನಮಗೆ ಒಂದು ಒಂದು ಎರಡು ತಿಂಗಳಂತೂ ಬಂದೇ ಬರುತ್ತೆ, ಅಷ್ಟೊಂದು ಬರುತ್ತೆ ಪುಡಿ ಇದರಲ್ಲಿ. ನೀವು ಡೈಲಿ ಹಾಕಲಿಲ್ಲ ಅಂತ ಅಂದ್ರೂ ಶುಕ್ರವಾರ ಮಂಗಳವಾರ ಹಾಗೆ ಏನಾದರೂ ಸ್ಪೆಷಲ್ ಡೇಸ್ ಇದ್ದಾಗ ಹಾಕ್ಬೋದು. ನಾನು ಡೈಲಿ ಹಾಕ್ತೀನಿ. ನೋಡಿ, ಇವಾಗ ಫಿಲ್ ಮಾಡಿದ್ನಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹೀಗೆ ನಮಗೆ ಯಾವ ಥರ ಬೇಕೋ ಆ ಥರ ನಾವು ಡಿಸೈನ್ನ ಹಾಕ್ಕೊಂಡು ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಣ್ಣನೇ ಹಾಕ್ಕೋಬೇಕು ಅಂತ ಏನಿಲ್ಲ, ಬಣ್ಣದಕ್ಕಿಂತ ಇದೇ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಮತ್ತು ಮನೆಯೂ ಕೂಡ ಪ್ರಶಾಂತವಾಗಿದೆ ಅಂತ ಅನ್ನಿಸ್ತಾ ಇರುತ್ತೆ. ಪದೇ ಪದೇ ರಂಗೋಲಿನ ನೋಡ್ತಾ ಇರಬೇಕು ಅನಿಸುತ್ತೆ, ಮತ್ತು ಅದನ್ನು ನೋಡಿದಾಗೆಲ್ಲ ಖುಷಿ ಕೂಡ ಆಗತ್ತೆ.
ಹಾಗೆ ಇವತ್ತಿನ ದಿನದ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಹೋಗ್ತಾ ಇದ್ದೀನಿ. ಅಂದರೆ ಶ್ರಾವಣದ ವಾರಗಳಲ್ವ, ಹಾಗಾಗಿ ಎಲ್ಲ ದೇವರಿಗೂ ಹಣ್ಣುಕಾಯಿ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಮಾಡಿಸೋಣ ಅಂತ ಹೇಳಿ ಇವತ್ತು ಇಬ್ಬರು ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಬಂದಮೇಲೆ ಮತ್ತು ನಮ್ಮದು ಸೈಟ್ ಪೂಜೆ ಎಲ್ಲ ಆದಮೇಲೆ ಇವಾಗ ನೆಕ್ಸ್ಟು ಇಲ್ಲಿಗೇ, ಅಂದರೆ ನಮ್ಮ ಊರಲ್ಲಿರೋ ದೇವ್ರುಗಳಿಗೇ ನಾನು ಹಣ್ಣುಕಾಯಿ ಮಾಡಿಸ್ತಾ ಇದ್ದೀನಿ. ಹಾಗಾಗಿ ಹೋಗ್ತಾ ಇದ್ದೀವಿ ಇಬ್ಬರು. ಈ ದೇವಸ್ಥಾನ ಬಂದು ಮೇನ್ ರೋಡಿಗೇ ಇದೆ, ಅಂದರೆ ನಮ್ಮೂರಲ್ಲಿ ಮೇನ್ ರೋಡಿಗೆ ಇದೆ ಈ ದೇವಸ್ಥಾನ. ಇದು ಬಂದು ಬನಶಂಕರಿ ದೇವಸ್ಥಾನ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಮೊದಲು ಈ ಥರ ಇರಲಿಲ್ಲ, ಇವಾಗೆಲ್ಲ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಇಲ್ಲಿ ಮದುವೆ ಫಂಕ್ಷನ್ಸು ಮತ್ತು ಆರತಿ ಫಂಕ್ಷನ್ಸು ಹಾಗೆ ನಾಮಕರಣದ ಫಂಕ್ಷನ್ಸ್ ಎಲ್ಲ ನಡೆಯುತ್ತೆ. ಇಲ್ಲಿ ತುಂಬ ಚೆನ್ನಾಗಿ ಫಂಕ್ಷನ್ಸ್ ಎಲ್ಲ ಆಗುತ್ತೆ. ಇವಾಗಂತೂ ನಾನು ರೀಸೆಂಟಾಗಿ ನೋಡ್ತಾ ಇದ್ದೀನಲ್ವ, ತುಂಬಾ ಫಂಕ್ಷನ್ಸ್ ಇಲ್ಲಿ ಇಲ್ಲಿ ನಡೀತವೆ. ಆವಾಗಷ್ಟು ಆಗಿರಲಿಲ್ಲ, ಇವಾಗೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಮೇನ್ ರೋಡಿಗೆ ಇದೆ, ಮತ್ತು ಎಲ್ರಿಗೂ ಹತ್ರ ಆಗೋದ್ರಿಂದ ಏನೇ ಫಂಕ್ಷನ್ಸ್ ಇದ್ದರೂ ಇಲ್ಲೇ ಇಟ್ಕೊಳ್ತಾರೆ. ನೋಡ್ಬೋದು, ಒಳಗಡೆ ದೇವ್ರನ್ನ ತೋರಿಸ್ತಾ ಇದ್ದೀನಿ. ನಾನು ಚಿಕ್ಕವಳಿರುವಾಗಲಿಂದನೂ ಇದೇ ದೇವರನ್ನೇ ನಾನು ಪೂಜೆ ಮಾಡ್ಕೊಂಡು ಬಂದಿರೋದು. ಇವತ್ತು ನಾನು ಇಷ್ಟು ನೆಮ್ಮದಿಯಾಗಿ ಇದ್ದೀನಿ ಅಂತಂದರೆ ಈ ದೇವ್ರನ್ನ ನಾನು ನಂಬಿರೋದಕ್ಕೆ ಕಾ ನಂಬಿರೋದೇ ನನಗೆ ಕಾರಣ. ಯಾರಿಗೆ ದೇವ್ರ ಮೇಲೆ ನಂಬಿಕೆ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನನಗೆ ಮಾತ್ರ ತುಂಬಾ ನಂಬಿಕೆ ಇದೆ ಈ ದೇವ್ರ ಮೇಲೆ. ಅಂದರೆ ನನ್ನ ಮನಸ್ಸಲ್ಲೇ ನಾನು ಇವತ್ತು ನನಗೆ ಖುಷಿಯಾಗಿಲ್ಲ ಅಂತ ಅಂದ್ಕೊಂಡಾಗೆಲ್ಲ ಈ ದೇವ್ರನ್ನ ನೆನೆಸ್ಕೊಂಡ್ರೆ ಸಾಕು, ನನಗೆ ಏನೋ ಒಂಥರ ನೆಮ್ಮದಿ ಶಾಂತಿ ಅಂತ ಅನ್ನಿಸ್ತಾ ಇರತ್ತೆ. ನಮ್ಮ ಮನೇಲಾಗಿರ್ಬೋದು, ನನ್ನ ಮನಸ್ಸಲ್ಲಾಗಿರ್ಬೋದು, ಯಾವತ್ತೂ ಈ ದೇವ್ರ ನೆನೆಸ್ಕೊಂಡಾಗ ಶಾಂತಿನೇ ಸಿಕ್ಕಿದೆ. ಹಾಗಾಗಿ ನಾನು ಈ ದೇವ್ರನ್ನ ತುಂಬಾ ನಂಬ್ತೀನಿ. ಹಾಗೆ ಇಲ್ಲಿ ದೇವ್ ಬನಶಂಕರಮ್ಮ ಒಂದೇ ಇಲ್ಲ, ಇಲ್ಲಿ ಬಂದು ಆಂಜನೇಯ ಸ್ವಾಮಿ ಮತ್ತು ಗಣಪತಿ ಮತ್ತು ಇನ್ನೊಂದು ಅಮ್ಮ, ಅದು ಯಾವ ದೇವರಂತ ಗೊತ್ತಿಲ್ಲ. ಹಾಗೆ ಒಂದು ನಾಗರಕಲ್ಲು, ಇಷ್ಟು ದೇವ್ರುಗಳಿದ್ದಾವೆ. ತುಂಬ ಚೆನ್ನಾಗಿ ಇದೆ, ಗಣಪತಿನೂ ಇದೆ. ನೋಡಿ, ಇವತ್ತು ಕಾಯಿ ನನ್ನ ಹಸ್ಬೆಂಡೇ ಒಡೆದ್ರು, ತೊಟ್ಲುಗಾಯಿನೇ ಬಂದಿತ್ತು. ಆ ಥರನೂ ಬಂದರೆ ಒಳ್ಳೆಯದು ಅಂತ ಅಂತಾರೆ. ಹಾಗೆ ಕಾಯಿ ಬುತ್ತಿ ಕೂಡ ಆಗಿತ್ತು, ಅದು ನನಗೆ ತುಂಬ ಖುಷಿ ಆಯಿತು. ನೋಡಿ, ಇವಾಗ ಊದಿನ ಕಡ್ಡಿ ಬೆಳಗ್ತಾ ಇದ್ದಾರೆ.
ಅಂದರೆ ನಾವು ಹೋಗೋಷ್ಟರೊಳಗೆ ದೇವ್ರದ್ದು ಬಾಗಿಲು ಹಾಕ್ಬಿಟ್ಟಿತ್ತು, ಅದು ಒಂದು ಬೇಜಾರಾಯಿತು. ಹಾಗಾಗಿ ನಾವೇ ಪೂಜೆ ಮಾಡ್ಕೊಂಡು ಬಂದ್ವಿ. ಅಂದರೆ ಎನಿ ಟೈಮ್ ಯಾವಾಗಲೂ ತೆಗ್ದಿರ್ತಿತ್ತು, ಬಟ್ ನಾವು ಲೇಟಾಗಿ ಹೋದ್ವಲ್ಲ, ಹಾಗಾಗಿ ಸ್ವಲ್ಪ ಬಾಗಿಲು ಹಾಕಿತ್ತು. ಅಂದರೆ ನಾವು ಹೋದಾಗ ಆಲ್ರೆಡಿ ಹನ್ನೆರಡು ಗಂಟೆ ಏನೋ ಟೈಮ್ ಆಗಿತ್ತು. ಹಾಗಾಗಿ ನೋಡಿ ಇವಾಗ ನಾನು ಕೂಡ ಊದಿನ ಕಡ್ಡಿನ ಹಚ್ತಾ ಇದ್ದೀನಿ. ಬಾಗಿಲು ತೆಗ್ದಿರುವಾಗ್ಲೂ ಒಂದು ಟೈಮ್ ಏನೋ ತೋರಿಸಿದ್ದೀನಿ ಅಂತ ಅಂದ್ಕೊತೀನಿ ನನ್ನ ವಿಡಿಯೋದಲ್ಲೇ. ನೋಡಿ ಇದು ಬಂದು ಆಂಜನೇಯ ಸ್ವಾಮಿ. ಹಾಗೆ ಇಲ್ಲೊಂದು ದೇವರಿದೆ, ಯಾವ ದೇವರಂತ ಗೊತ್ತಿಲ್ಲ. ಆಮೇಲೆ ಇಲ್ಲೊಂದು ಉದ್ದಕ್ಕೆ ಕಂಬ ಕೂಡ ನಿಲ್ಲಿಸಿದ್ದಾರೆ. ಹಾಗೆ ಈ ಕಡೆ ಬಂದರೆ ನಾಗಪ್ಪ ಕಲ್ಲಿದೆ ಅಲ್ಲಿ. ಇಲ್ಲಿ ಬಂದು ಇಲ್ಲೂ ಕೂಡ ಹಾಲು ಹಾಕ್ತಾರೆ. ಮತ್ತು ಅಲ್ಲಿ ಇನ್ನೊಂದು ದೇವಸ್ಥಾನ ಇದೆ ಗಡಿಚೌಡಮ್ಮ ಅಂತೇಳಿ. ಆ ದೇವಸ್ಥಾನ ಅಂತೂ ತುಂಬ ಸಲ ತೋರಿಸಿದ್ದೀನಿ ನಾನು, ಅಲ್ಲಿ ಕೂಡ ಹಾಲು ಹಾಕ್ತಾರೆ. ನೋಡಿ ಇಲ್ಲಿ ಗಣಪತಿ ಇದೆ. ಇವಾಗ ಅಲ್ಲಿ ನಾವು ಪೂಜೆ ಮುಗಿಸ್ಕೊಂಡು ಮತ್ತೆ ಗಡಿಚೌಡಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಕೂಡ ತುಂಬ ಅಂದರೆ ತುಂಬ ರಶ್ ಇತ್ತು, ಜನ ಎಲ್ಲ ತುಂಬ ಜನ ಇದ್ದರು. ನನಗಂತೂ ಒಂಥರ ಅನ್ಸೋಗ್ಬಿಡ್ತು ಯಾಕೋ, ಅಂದರೆ ಇಷ್ಟು ಜನ ಯಾವಾಗಲೂ ನೋಡಿರಲಿಲ್ಲ ಅಲ್ಲಿ. ನಾವು ಬೇಗ ಹೋಗ್ತಿದ್ವಲ್ಲ, ಹಾಗಾಗಿ ಬೇಗ ಪೂಜೆ ಮುಗಿಸ್ಕೊಂಡು ಬರ್ತಿದ್ವಿ. ಇವತ್ತು ಲೇಟಾಗಿ ಹೋಗಿದ್ದಕ್ಕೆ ತುಂಬ ಜನ ಇದ್ದಾರೆ ಅಂತ ಅನ್ನಿಸ್ಬಿಡ್ತು. ಹಾಗೆ ದೇವ್ರದ್ದು ಹೂವು ಎಲ್ಲ ಕೇಳ್ತಾಯಿದ್ರು, ದೇವರಿಗೇನೆ ಪುರ್ಸೊತ್ತು ಕೊಡಲಿಲ್ಲ, ಜನ ಅಷ್ಟು ಅರ್ಜೆಂಟ್ ಮಾಡ್ತಾಯಿದ್ರು. ಹಾಗೆ ತುಂಬ ಗಲಾಟೆ ಕೂಡ ಮಾಡ್ತಾಯಿದ್ರು ದೇವ್ರ ಹತ್ರ ಹೂವು ಕೇಳೋದಕ್ಕೆ ಅಂತ. ಹೂವು ಬೇಗ ಬೇಗ ಹಾಕ್ತಾಯಿದ್ರು ಜನಕ್ಕೆ ಸಮಾಧಾನನೇ ಇಲ್ಲ. ಒಂದು ಮಾತು ಕೇಳಿದ್ರೆ ಮತ್ತೆ ಇನ್ನೊಂದು ಮಾತು ಕೇಳ್ತೀನಿ ಕೇಳ್ತೀನಿ ಅಂತೇಳಿ ಜಗಳ ಮಾಡ್ತಾಯಿದ್ರು. ದೇವ್ರು ನೋಡೋಕ್ಕೆ ಸರಿಯಾಗಿ ಆಗಲೇ ಇಲ್ಲ ಅಲ್ಲಿ. ಹಾಗೆ ನಾನಿವತ್ತು ಬೆಳಗ್ಗೆ ತಿಂಡಿಗೆ ಬಂದುಬಿಟ್ಟು ದೋಸೆ ಮಾಡೋಕ್ಕೆ ಅಂತ ಹಾಕಿದ್ದೆ. ಹಾಗಾಗಿ ನಾನು ಹಸ್ಬೆಂಡ್ಗೆ ಹಾಕ್ಕೊಟ್ಟಿದ್ದೆ ಬೆಳಗ್ಗೆನೆ, ನಾನು ತಿಂದಿರಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ತಿನ್ನೋಣ ಅಂತ ಅಂದ್ಕೊಂಡು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ದೋಸೆ ಮಾಡಿಕೊಂಡು ತಿಂದರೆ ಮುಗೀತು ಇವತ್ತಿನ ದಿನ. ಆ್ಯಂಡ್ ನೆಕ್ಸ್ಟು ಸಂಜೆ ಬಂದು ಮತ್ತೆ ಅಡುಗೆ ಮಾಡಬೇಕಾಗಿತ್ತು, ಅದೇನೂ ವಿಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ, ತುಂಬಾ ಕೆಲಸ ಇತ್ತು, ಬಟ್ ಯಾವುದೂ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ತುಂಬ ಜನ ಸಪೋರ್ಟಿವ್ ಆಗಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಇನ್ನು ಮುಂದೆನೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thanks for watching. Bye.